ಅದು ತ್ರಿಮೂರ್ತಿಗಳು ಉದ್ಭವಗೊಂಡ ಪುಣ್ಯಕ್ಷೇತ್ರ. ಆ ಕ್ಷೇತ್ರದ ಮಹಿಮೆಗೆ ಭಾಷೆ, ಜಾತಿ, ಗಡಿಗಳ ಮಿತಿ ಇಲ್ಲ. ರಾಜ್ಯ, ಹೊರ ರಾಜ್ಯದ ಭಕ್ತರು ಈ ಕ್ಷೇತ್ರಕ್ಕೆ ಬಂದು ಪುನೀತರಾಗ್ತಾರೆ. ಅಂತಹ ಪುಣ್ಯಕ್ಷೇತ್ರದ ಜಾತ್ರೋತ್ಸವ ಇಂದು ವಿಜೃಂಭಣೆಯಿಂದ ಜರುಗಿತು. ಯಾವುದು ಆ ಪುಣ್ಯಕ್ಷೇತ್ರ, ಅಲ್ಲಿನ ಮಹಿಮೆ ಏನು ಅಂತೀರಾ? ಇಲ್ಲಿದೆ ನೋಡಿ. ಹೀಗೆ ಭಕ್ತಿ ಭಾವದಿಂದ ದೇವರ ರಥವನ್ನ ಎಳೆಯುತ್ತಿರುವ ಭಕ್ತರು, ಶ್ರೀ ಮಲ್ಲಿಕಾರ್ಜುನನ ನಾಮಸ್ಮರಣೆ ಮಾಡುತ್ತಿರುವ ಆಸ್ತಿಕರು. ಇಂತಹ ದೈವಾರಾಧನೆ ಕಂಡು ಬಂದಿದ್ದು davanagere ತಾಲೂಕಿನ ಕೈದಾಳೆ ಗ್ರಾಮದಲ್ಲಿ. ಕೈದಾಳೆ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಈ ಭಾಗದ ಆರಾಧ್ಯ ದೈವ. ಈ ಗ್ರಾಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ನೆಲೆಸಿರೋದ್ರಿಂದ ಇದನ್ನ ಕೈಲಾಸ ಸ್ವರೂಪ ಅಂತಾನೂ ಕರೀತಾರೆ. ಹೀಗಾಗಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗೆ davanagere ಜಿಲ್ಲೆ ಮಾತ್ರವಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆ, ಹೊರ ರಾಜ್ಯಗಳ ಭಕ್ತರು ಇದ್ದಾರೆ. ಇಲ್ಲಿ ನೆಲೆಸಿರೋದು ಮಲ್ಲಿಕಾರ್ಜುನ ಸ್ವಾಮಿಯಾದರೂ ಪ್ರತಿನಿತ್ಯ ಇಲ್ಲಿನ ಮೂರು ಉದ್ಭವ ಲಿಂಗಗಳಿಗೆ ಪೂಜೆ ನೆರವೇರುತ್ತದೆ. ಶ್ರೀಶೈಲದ ಮಲ್ಲಿಕಾರ್ಜುನ ಸ್ವಾಮಿ ಇಲ್ಲಿಗೆ ಬಂದು ಮೂರು ಲಿಂಗಗಳಾಗಿ ನೆಲೆಸಿದ್ದಾರೆ ಎಂಬುದು ಪ್ರತೀತಿ. ಹಾಗಾಗಿ ಇದು ಬ್ರಹ್ಮ, ವಿಷ್ಣು, ಮಹೇಶ್ವರ ನೆಲೆಸಿರೋ ಪುಣ್ಯಕ್ಷೇತ್ರವೆಂದು ಪ್ರಸಿದ್ಧಿಯಾಗಿದೆ. ಪ್ರತಿ ವರ್ಷ ಇಲ್ಲಿ ನಡೆಯೋ ರಥೋತ್ಸವಕ್ಕೆ ಸಾವಿರಾರು ಭಕ್ತರು ಬಂದು ಹರಕೆ ತೀರಿಸುತ್ತಾರೆ.
ಮೊದಲನೇದು ಹೇಳ್ಬೇಕಂದ್ರೆ ಓಂ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ನಮಃ. ಇಲ್ಲೊಂದು ಶಕ್ತಿಪೀಠ ಅಂತ ಹೇಳ್ಬೋದು. ಈ ಶಕ್ತಿಪೀಠದಲ್ಲಿ ತ್ರಿಮೂರ್ತಿಗಳನ್ನು ದರ್ಶನ ಮಾಡ್ಬೋದು. ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿ ತ್ರಿಮೂರ್ತಿಗಳಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ಉದ್ಭವ ಮೂರ್ತಿಗಳಾಗಿ ಇಲ್ಲಿ ಬಂದು ಬಂದಿರತಕ್ಕಂಥ ಭಕ್ತರ ಕಷ್ಟಗಳನ್ನು ದೂರ ಮಾಡ್ತಾನೆ. ಅದ್ರ ಜೊತೆಗೆ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ಬ್ರಹ್ಮದೇವ ನೆಲೆಸಿರೋದ್ರಿಂದ ಏನಾದರೂ ಸಂತಾನ ಭಾಗ್ಯದಲ್ಲಿ ದೋಷಗಳಿದ್ದರೆ ಆ ದೋಷಗಳನ್ನು ಕಳೀಲಿಕ್ಕೆ ಇವಾಗ ಅಗ್ನಿಕುಂಡವನ್ನು ಆಯ್ತಕ್ಕಂಥ ಪೂಜಾರಪ್ಪನವರು ಅಂದರೆ ಮಲ್ಲಪ್ಪನವರು ಅವ್ರ ಉಡಿಯನ್ನು ತುಂಬಿದರೆ ಇಲ್ಲಿಂದ ಒಂದು ವರ್ಷದೊಳಗೆ ಮಕ್ಕಳಾಗ್ತಕ್ಕಂಥದ್ದು ಇಲ್ಲ ಸಂತಾನ ಭಾಗ್ಯ ಆಗ್ತಕ್ಕಂಥ ಒಂದು ಪವಾಡ ಈಗ ನಡೀತಾ ಇದೆ. ಅದ್ರ ಜೊತೆಗೆ ಮಹಾವಿಷ್ಣು ಇರೋದ್ರಿಂದ ಸಕಲ ಕಷ್ಟಗಳನ್ನು ದೂರ ಮಾಡ್ತಾನೆ. ಅದ್ರ ಜೊತೆಗೆ ವಿಶೇಷವಾಗಿ ಮದ್ಯಪಾನ ಮುಕ್ತ ಮಾಲೆಯನ್ನು ಕೂಡ ಇಲ್ಲಿ ಮಾಡಲಾಗ್ತಾ ಇದೆ.
ಇಲ್ಲಿನ ಮಲ್ಲಿಕಾರ್ಜುನ ಸ್ವಾಮಿಗೆ ಪ್ರತಿ ಸೋಮವಾರ ವಿಶೇಷ ಪೂಜೆ ನೆರವೇರಿಸಲಾಗುತ್ತದೆ. ಪ್ರಥಮ ಪೂಜಿತ ವಿಘ್ನೇಶ್ವರನಿಗೆ ಪೂಜೆ ಸಲ್ಲಿಸಿದ ಬಳಿಕ ಉದ್ಭವ ಮೂರ್ತಿಗಳಿಗೆ ಅಭಿಷೇಕ ನೆರವೇರಿಸಲಾಗುತ್ತದೆ. ಮಲ್ಲಿಕಾರ್ಜುನ ಸ್ವಾಮಿಯ ಸನ್ನಿಧಾನಕ್ಕೆ ಬಂದು ಮನಸಾರೆ ಬೇಡಿಕೊಂಡರೆ ಸ್ವಾಮಿಯು ಅದನ್ನ ಶೀಘ್ರವೇ ಈಡೇರಿಸುತ್ತಾನೆ. ಇನ್ನು ಕುಡಿತದ ಚಟ ಬಿಡಿಸಲು ಮೊದಲು ನಾಲಿಗೆ ಮೇಲೆ ತ್ರಿಶೂಲ ಮುದ್ರೆ ಹಾಕುತ್ತಿದ್ದರು. ಆದರೆ ಅದನ್ನ ಇತ್ತೀಚಿನ ವರ್ಷಗಳಲ್ಲಿ ನಿಲ್ಲಿಸಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಮಾಲೆ ಹಾಕುತ್ತಾರೆ. ಈ ಮಾಲೆ ಹಾಕಿಕೊಂಡ ಭಕ್ತರು ದುಶ್ಚಟಗಳಿಂದ ದೂರ ಆಗ್ತಾರೆ ಅನ್ನೋದು ಭಕ್ತರ ನಂಬಿಕೆ.
ಜಾತ್ರಾ ಮಹೋತ್ಸವ ಇದು ಸತತವಾಗಿ ಸುಮಾರು ಐವತ್ತು ವರ್ಷಗಳಿಂದ ನಡೀತಾ ಇದೆ.
ಕಾರಿಗನೂರು ಉಮಾಪತಿಯವರು ಐದುನೂರ ಒಂದು ರುಗಳನ್ನ ಮಲ್ಲಿಕಾರ್ಜುನ ಸ್ವಾಮಿಗೆ ದೇಣಿಗೆಯಾಗಿ ನೀಡಿರ್ತಾರೆ.
ಇದು ಪ್ರತಿ ವರ್ಷವೂ ಮಾಲೆ ಕೂಡ ಹಾಕ್ತಾಯಿದ್ದೀವಿ. ಅದರಲ್ಲಿ ಪ್ರತಿ ವಾರವೂ ಕೂಡ ಒಂದು ಇನ್ನೂರು ಇನ್ನೂರೈವತ್ತು ಭಕ್ತಾದಿಗಳು out of state Tamil Nadu, Andhra Pradesh, Bihar, Uttar Pradesh ಕೂಡ ಬಂದು ಮಾಲೆ ಹಾಕ್ಸ್ಕೊಂಡು ಹೋಗಿ ಭಾಳ ಒಳ್ಳೆಯದಾಯ್ತು. ಲಕ್ಷಾಂತರ ಕುಟುಂಬಗಳು ಇವತ್ತು ಕಣ್ಣೀರಲ್ಲಿ ಕೈ ತೊಳೆದಿರ್ತಕ್ಕಂಥ ಕುಟುಂಬಗಳು ಚೆನ್ನಾಗಾಗಿದ್ದಾವೆ.
ಕಲ್ಬಂಡೆ ಬಸವರಾಜ್ ಇವರು ಐದುನೂರ ಒಂದು ರುಗಳನ್ನ ದೇಣಿಗೆಯಾಗಿ ನೀಡಿರ್ತಾರೆ.
ಅವಳು ಭಾಳ ಅವ್ನು ನೋಡಿ ಬೇರೆ ಅವ್ರು ನೋಡಿ ಬೇರೆ ಭಕ್ತಾದಿಗಳು ಕೂಡ ಬಂದು ಮಾಲೆ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಇವರ ಕುಟುಂಬ ವರ್ಗಕ್ಕೆ ಮಲ್ಲಿಕಾರ್ಜುನ ಸ್ವಾಮಿಯು ಐಶ್ವರ್ಯ, ಆರೋಗ್ಯ ದಯಪಾಲಿಸಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ.
ಇದು ಭಾಳ ವಿಜೃಂಭಣೆಯಿಂದ ನಮ್ಮ ಇಡೀ davanagere ಜಿಲ್ಲೆಯಲ್ಲೇ ಹೆಸರಾಂತ ರಥೋತ್ಸವ ಆಗಿರ್ತದೆ.
ಪ್ರತಿ ವರ್ಷ ನಡೆಯುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ರಥೋತ್ಸವಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾಗುತ್ತಾರೆ.